ತರ ಇದೆ ನನಗೆ. ಒಂದ್ ಎರಡು ನಿಮಿಷ ಇದ್ರೆ ಕಣ್ಣಲ್ಲಿ ನೀರು ಬರ್ತಿದೆ ನನಗೆ. ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನನಗೆ ಮೇ ಬಿ ಅದಿನ್ನೂ ಡೈಜೆಸ್ಟ್ ಆಗ್ತಿಲ್ಲ. ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಎಲ್ಲಾ ತರ ಎಮೋಷನ್ ಮಿಕ್ಸ್ ಆಗಿದೆ ನನ್ನೊಳಗೆ ಇವತ್ತು. ಸಿನಿಮಾ ಬಂದು ನೋಡಿ, ಆ, ಆಚೆ ರಿವ್ಯೂ ಕೇಳಿ, ಸಿನಿಮಾ ಬಂದು ನೋಡಿ. ಎಫರ್ಟ್ ಆಗಿ ಇವತ್ತು ಒಂದು ಸಿನಿಮಾ ಮಾಡಿದ್ದೀವಿ, ಅದು ಬಂದಿದೆ. ಆಕ್ಚುಲಿ ಇವತ್ತು ಆಫರ್ ಇದೆ ಮಾಲಲ್ಲೆಲ್ಲ, ನೈಂಟಿ ನೈನ್ ರುಪೀಸ್ಗೆ ಟಿಕೆಟ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. Watch Langoti Man. Thank you.
Thanks a lot ಎಲ್ಲ ಆಡಿಯನ್ಸ್ಗೂ. ಸೊ ನಿಮಗೆ ಗೊತ್ತಿರೋ ಹಾಗೆ ಆ ಭಯ ಇತ್ತು, ತಳಮಳಗಳಿತ್ತು, ಜನ ಹೇಗ್ ತಗೋತಾರೋ ಏನೋ. ಯಾಕೆಂದ್ರೆ ಒಂದು ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಒಂದು ಒಂದು ಬೋಲ್ಡ್ ಡೆಸಿಷನ್ ತಗೊಂಡು, ಅಂದ್ರೆ ಡೆಫ್ ರೆಗ್ಯುಲರ್ ಮಾಸ್ ಇರಬಾರ್ದು, ತುಂಬಾ ಇದ್ರಲ್ಲೂ ಇರಬಾರ್ದು ಅಂತ ಒಂದು ಏನ್ ಡೆಫಿನೆಟ್ ಆಗಿ ಒಂದು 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 ಡೆಸಿಷನ್ ತಗೊಂಡ್ ಮಾಡಿದ್ನೋ ಅದು ಜನ ಎಲ್ಲ ಇಷ್ಟಪಟ್ಟು ನೋಡ್ತಾ ಇದಾರೆ ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತು. Thanks, ನೀವು ನನ್ನನ್ನು ಗೆಲ್ಸ್ಬಿಟ್ರಿ. Thanks a lot audience. ನಮ್ಮ ಇಷ್ಟು ವರ್ಷದ ಎಫರ್ಟ್ಗೆ ಒಂದು ಪ್ರತಿಫಲ ಸಿಕ್ಕಂಗಾಯ್ತು. Thank you.
ಮಾಡಿದ್ದಾರೆ. ಟೀಸರ್ ಇಂದ ಹಿಡಿದು ಪ್ರೆಸ್ ಮೀಟ್ ಇಂದ ಹಿಡಿದು ಇವಾಗವರೆಗೂ ಮೂವಿ ರಿಲೀಸ್ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ.
ಥಿಯೇಟರ್ಗೆ ಒಂದು ಐದು ನಿಮಿಷ ಮುಂಚೆನೆ ಬನ್ನಿ. ಇವನ್ ಪೋರ್ಷನ್ ಏನು ಮಿಸ್ ಮಾಡ್ಕೋಬೇಡಿ, ಇವನ್ ಪೋರ್ಷನ್ ನೋಡಿ ಹೇಳೋ ಅಲ್ವಾ?
ಹಾ.
ಬೇಗ ಬನ್ನಿ, ಬೇಗ ಬಂದು ನನ್ನ ನೋಡಿ ಅನ್ನು.
ಎಲ್ಲರೂ ಬೇಗ ಬಂದು ನೋಡಿ. ಫಸ್ಟ್ ಫಸ್ಟ್ ಅಲ್ಲೇ ಬರ್ತೀನಿ. ನೀವು ಮಧ್ಯದಲ್ಲಿ ಬಂದ್ರೆ ನಾನು ಕಾಣಲ್ಲ, ಅವಾಗ್ಲೇ ಹೊಂಟೋಗಿರ್ತೀನಿ. ಸೊ ಅದಕ್ಕೆ ಎಲ್ಲರೂ ಮೊದ್ಲಿಂದ ಲಾಸ್ಟ್ ವರ್ಗುನು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೋಪನೂ ಇದೆ, ಅಳುನೂ ಇದೆ, ನಗ್ಸೋದು ಇದೆ, ಫೈಟಿಂಗು ಇದೆ, ಎಲ್ಲಾನು ಕೂಡ ಇದೆ. ಸೊ ಅದಕ್ಕಾಗಿ ಎಲ್ಲಾರು ಕೂಡ ಬಂದು langoti man movie ನೋಡಿ.
ಒಂದ್ ವಾರದಿಂದ ನಿಮ್ ಜೊತೆನೆ ನಮ್ದು ಊಟ ತಿಂಡಿ ಎಲ್ಲ ಆಗ್ಬಿಟ್ಟಿದೆ. ಸೊ ನಿಮ್ ಬರೀ ನಿಮ್ ಜೊತೆನೆ ಇರೋದಾಗಿದೆ. ನಮ್ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ನಮ್ ಎತ್ತೋರಿಗೆ ಹೆಗ್ಗಣ ಮುದ್ದು, ಹೆಂಗಿದ್ರು ಮುದ್ದೆ. ಇವತ್ತು ಜನ ಫುಲ್ ಆಗಿದ್ದಾರೆ. ಬಟ್ ನಾನು ಇವತ್ತಿನ ಜನದ ಬಗ್ಗೆ ನಾನು ಹೇಳಲ್ಲ, ನಾಳೆಯಿಂದ ಎಷ್ಟ್ ಜನ ಬರ್ತೀರಾ ಅದು ಲೆಕ್ಕನೇ. ಬಂದು ನನ್ನ ಫ್ರೆಂಡ್ಸ್ ಇರ್ತಾರೆ, ಇವ್ರ ಫ್ರೆಂಡ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಇವತ್ತು ಕೂಗು ಕೇಕೆ ಅದು ಇದಲ್ಲ, ನಾಳೆಯಿಂದ ಜನ ಬರ್ತಾರಲ್ಲ ಅದು ಲೆಕ್ಕ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಸಿನಿಮಾ. ನಾನೇ ನೋಡಿರ್ಲಿಲ್ಲ, ನನಗೆ ಫುಲ್ಲು ಜುಮ್ ಅನ್ಸ್ಬಿಡ್ತು ಸಿನಿಮಾ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದ್ ಹೆಣ್ಮಗು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಇಡೀ ಟೀಮ್ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೆ. ಆ ಇವತ್ತಿನ ಕಾಲದಲ್ಲಿ ಒಂದ್ ಹೆಣ್ಮಗು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಮುಂದೆ ಬರಕ್ಕೆ ಅದ್ರಲ್ಲೂ ಸಿನಿಮಾ ಕ್ಷೇತ್ರದಲ್ಲಿ ಆರ್ಟಿಸ್ಟ್ ಆಗಿ ಮುಂದೆ ಬರಕ್ಕೆ ಧೈರ್ಯ ಇರಲ್ಲ. ಅಂಥದ್ರಲ್ಲಿ ಮೇಡಮ್ ಅವರು ಡೈರೆಕ್ಟ್ ಆಗಿ ಮುಂದೆ ಬಂದಿದ್ದಾರೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇರ್ಲಿ. ಆ ಹೆಣ್ಣು ಗೆದ್ರೆ ಒಂದು ಒಂದು ಹೆಮ್ಮೆ. ಮಾಮೂಲಿ ನಾವು ಗಂಡಸರೆಲ್ಲ ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ, ಬಟ್ ಹೆಣ್ಣನ್ನ ಸೋಲ್ಸ್ಬಿಟ್ರೆ ಮತ್ತೆ ಅವ್ರಿಗೆ ಮುಂದುಗ್ಗಕ್ಕೆ ಮನೆಯವರೇ ಬಿಡಲ್ಲ. ಅಂದ್ರೆ ಏ ನಿನ್ಗೆ ಯಾಕೆ ಮನೇಲಿ ಆಫೀಸ್ ಹೋಗ್ಕೊಂಡು ಅದು ಇರೋ ಅಂತಾರೆ. ಅದೇ ಒಂದು ಹೆಣ್ಣು ಗೆದ್ಬಿಟ್ರೆ ಇನ್ನೊಂದು ನಾಲ್ಕು ಇನ್ನೊಂದು ನೂರು ಜನ ಡೈರೆಕ್ಟರ್ಗಳಿರ್ತಾರೆ. ಲೇಡಿ ಡೈರೆಕ್ಟರ್ಗಳು ಎಷ್ಟು ಜನ ಇಲ್ಲ ನಮ್ಮಲ್ಲಿ, ಆದ್ರೆ ಅವ್ರಿಗೆ ಮನೇಲಿ ಸಪೋರ್ಟ್ ಇರಲ್ಲ ಕ- ಕತೆ ಮಾಡಕ್ಕೆ. ಏ ಬೇಡ ನಿನ್ಗೆ ಯಾಕೆ ಸಿನಿಮಾ ಇಂಡಸ್ಟ್ರಿ ಅಂತಾರೆ ಎಲ್ಲ ಹೇಳಿರ್ತಾರೆ. ಸೊ ಅವ್ರ ಮೇಡಮ್ನ ಗೆಲ್ಸ್ಬೇಕು, ಗೆದ್ರೆ ಇನ್ನೊಂದಿಷ್ಟು ಜನ ಡೈರೆಕ್ಟ್ರು, ಲೇಡಿ ಡೈರೆಕ್ಟರ್ಗಳು ನಮ್ಮ ಇಂಡಸ್ಟ್ರಿಗೆ ಬರ್ತಾರೆ ಅಂತ ಹೇಳ್ತೀನಿ. Thank you so much. ಒಂದ್ ಸೆಕೆಂಡ್, ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆ
ಫೈನಲಿ ಇವತ್ತು ಲಂಗೋಟಿ ಮ್ಯಾನ್ ಸಿನಿಮಾ ರಿಲೀಸ್ ಆಯ್ತು. ತುಂಬಾ ಮ್ಯಾಮ್ ಕಷ್ಟಪಟ್ಟು ಮಾಡಿರುವಂತ ಮೂವಿ. ನೀವೆಲ್ಲ ನೋಡಿರ್ಬೋದು ನನ್ನ ಈ ಬಿಗ್ ಸ್ಕ್ರೀನ್ ಅಲ್ಲಿ ಪೊಲೀಸ್ ಆಗಿ. So thank you so much ma'am, ನನ್ನ ಈ ರೀತಿ ಪೊಲೀಸ್ ಗೆಟಪ್ ಅಲ್ಲಿ ತೋರಿಸಿದ್ದಕ್ಕೆ. ಅಂಡ್ ನನಗೂ ಕೂಡ ತುಂಬಾ ಖುಷಿ ಆಯ್ತು ನನ್ನ ಕ್ಯಾರೆಕ್ಟರ್ ನೋಡಿ. And thank you so much ಎಲ್ಲರಿಗೂ, ಮೀಡಿಯಾದವ್ರಿಗೂ ಇಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡಿರೋದಕ್ಕೆ. And thank you, thank you everyone.
ಪಿಕ್ಚರ್ಗೆ ನಿಮಗೆ ತುಂಬಾ ಖುಷಿ ಆಯ್ತು. Finally got release and everybody's hard work is seen. So please do watch and go to your nearest theatre. We are happy. I hope we make you happy. So yeah, thank you.
ಆರಂಭದಲ್ಲಿ ನಾವೆಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ ಬ್ರೋ, ನಮ್ ಸೀನಿಯರು ಎಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಬಂದಾಗ, ನಮ್ಮ ಸಂಜೆ ಈ ಸಿನಿಮಾದ ಗೆಲುವು ಏನೆಲ್ಲರೂ ತೋರಿಸ್ತಾ ಇದೀರಾ, ಈ ಸಿನಿಮಾದ ಗೆಲುವು ಮುಖ್ಯವಾಗಿ ನಮ್ಮ ಮೇಡಮ್ ತಲುಪಬೇಕು. ಜೊತೆಗೆ ಇದು ಬರ್ದಿರ್ತಕ್ಕಂಥ ಒಂದು ಸಂಭಾಷಣೆ ಏನಿದೆ ನಮ್ಮ ಸರ್, ಅದ್ಭುತವಾಗಿ ಸಂಭಾಷಣೆಗಳು. ಜೊತೆಗೆ ನಮ್ ಸೀನಿಯರ್ ಅವಾಗ ಅವಾಗ ಹೇಳ್ತಾ ಇರೋರು, ಮಗ ಏನೋ ನಡೀತಾ ಇದೆ ಕಣೋ, ನಾವ್ ಏನೇನ್ ಮಾಡ್ತಾ ಇದೀವಿ ನಮ್ಗೆ ಏನು ಗೊತ್ತಾಯ್ತಾ ಇಲ್ಲ ಅಂದ್ರು. ಆದ್ರೆ ಸಿನಿಮಾದಲ್ಲಿ ಬಂದ್ ನೋಡಿದಾಗ ನಮ್ಮ ಪಮ್ಮಿ ಆಗ್ಬೋದು, ನಮ್ ಸೀನಿಯರ್ ಖೇನ್ ಆಗ್ಬೋದು, ಅದ್ಭುತವಾಗಿ ನಿಜವಾಗ್ಲೂ ನಾವು ಗೆದ್ದಿಲ್ಲ ಅಲ್ಲಿ, ನಮ್ ಸಂಜೋತ ಮೇಡಮ್ ಗೆದ್ದವ್ರೆ. ಎಷ್ಟೋ ಟೈಮಲ್ಲಿ ಶೂಟಿಂಗ್ ಅಂತ ಬಂದಾಗ ನಮ್ ಮೇಡಮ್ ನಿದ್ದೆ ಮಾಡ್ತಾ ಇರ್ಲಿಲ್ಲ, ತೂಗುಡ್ಸ್ಕೊಂಡ್ ಕೂತಿರೋರು. ಕೆಲವೊಮ್ಮೆ ಕಣ್ಣಲ್ಲಿ ನೀರ್ ಹಾಕ್ತಾ ಇರೋರು, ಏನಾಗುತ್ತೋ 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 ಅನ್ಕೊಂಡು. ಆದ್ರೆ ಇವತ್ತು ಸಿನಿಮಾ ನೋಡಿ ಆಚೆ ಬಂದಾಗ ಲಾಸ್ಟ್ ಅಲ್ಲಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು ಒಂಥರ ಏನು ಎಳ್ಕೊಂಡ್ ಬರ್ತಾ ಇದಾರೆ. ಲಾಸ್ಟ್ ನಮ್ ಸೀನಿಯರ್ ಎಂಟ್ರಿ ಆಯ್ತಾರೆ, ನಿಜವಾದ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ ಅಲ್ಲಿ, ನಮ್ ಪಮ್ಮಿ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಜೊತೆಗೆ ನಮ್ಮ ಹೀರೋ ಏನವ್ರೆ ಆಕಾಶ್ ರ್ಯಾಂಬೋ, ಅವರು ಹೀರೋ ತರ ಇರಲಿಲ್ಲ ಸೆಟ್ ಅಲ್ಲಿ. ನಿಜವಾಗ್ಲೂ ಒಂದ್ ಲಂಗೋಟಿ ಬೇಕು ಎತ್ಕೊಂಡ್ ಬರೋರು, ಒಂದು ಏನೊಂದು ಕಾಸ್ಟ್ಯೂಮ್ ಬೇಕು ಎತ್ಕೊಂಡ್ ಬರ್ತಾ ಇರೋರು, ಇನ್ನೇನೋ ಕೆಲಸ ಬೇಕಂದ್ರೆ ಮಾಡ್ತಾ ಮೇಡಮ್ ತೂಗುಡಿಸ್ತಾ ಇರೋ ಹೋಗಿ ಇರೋರು, ಜೊತೆ ಇವರು ತೂಗುಡಿಸ್ತಾ ಇರೋರು. ನೈಟು ಆಗ್ಲೂ ಎಷ್ಟು ಕಷ್ಟಪಟ್ಟಿದ್ದೆ ನಮ್ ಸಿನಿಮಾ ಅನ್ನೋದಕ್ಕೆ. ಇವತ್ತು ನಮ್ಮ ಮೇಡಮ್ ಮೇಲೆ ಕಣ್ಣೀರ್ ನೋಡ್ದೆ, ಆ ಕಣ್ಣೀರ ಸಾಕ್ಷಿ ಇವತ್ತು. ಜೊತೆಗೆ ಇಷ್ಟೊಂದು ಸ್ವೀಕಾರ ಏನಾಗ್ತಾ ಇದೀರಾ, ಇದೆಲ್ಲ ನಮ್ಮ ಮೇಡಮ್ ತಲುಪಬೇಕು.
ನನ್ನನ್ನು ಗೆಲ್ಸಿದೀರಾ ಗಿಚ್ಚಿ ಗಿಲಿಗಿಲಿಲೆ, ಹಂಗೆ ಬಂದು ಈ ಸಿನಿಮಾನು ಗೆಲ್ಸಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಮೀಡಿಯಾ ನಿಮ್ ಸಪೋರ್ಟ್ ನಮಗ್ ತುಂಬಾ ಬೇಕು. ನಾವು ನೀವು ಒಟ್ಟಾಗಿದ್ರೇನೆ ಜನರಿಗೆ ತಲುಪಕ್ ಸಾಧ್ಯ. ಸೊ ಒಟ್ಟಾಗಿರೋಣ. Thank you so much. ಎಲ್ರಿಗೂ ಆಲ್ the best, ಒಳ್ಳೇದಾಗ್ಲಿ.
ಇದೆ ಫಸ್ಟ್ ಪ್ರೆಸ್ ಮೀಟ್ ಇಷ್ಟು ಕ್ಯಾಮ್ರಾ ಇದೆ, ಆ, ಸ್ವಲ್ಪ ಡರ್ ಹೊಡಿತಾರೆ. ಪಮ್ಮಿ ಕ್ಯಾರೆಕ್ಟರ್ ಇಷ್ಟ ಆಯ್ತಾ ನಿಮ್ಗೆಲ್ಲರಿಗೂ? ಆ ಇದು ಮೊದಲನೇ ನನ್ನ ಸಿನಿಮಾ. ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ. ಇದರಲ್ಲಿ ಪಮ್ಮಿ ರೋಲ್ ಪ್ಲೇ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮ- ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೂ ತುಂಬಾ thanks ಬಂದಿರೋದಕ್ಕೆ. ಎಲ್ಲ ಪಬ್ಲಿಕ್ಕು ತುಂಬಾ thanks, ಈ ಫಿಲಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನ ಎಲ್ಲರೂ ಬಂದು ಈ ಚಿತ್ರಮಂದಿರದಲ್ಲಿ ನೋಡಿ ಫಿಲಮ್ನ.